Hi hello, welcome back my new vlog. ನಮ್ಮ ಮನೆಯಲ್ಲಿ ದೈವದ ಕಾರ್ಯ ಇದೆ, ಅದಕ್ಕೆ ಸ್ವಲ್ಪ ಐಟಮ್ ತರೋದಿತ್ತು. ಅದಕ್ಕೆ ನಾನು, ತಂಗಿ, ಅಕ್ಕನ ಮಗಳು ಪೇಟೆಗೆ ಹೋಗ್ತಾ ಇದ್ದೇವೆ. ಐಟಮ್ ಎಲ್ಲ ಪರ್ಚೇಸ್ ಮಾಡಿ ಮನೆಗೆ ಹೋಗಿ ವಿಡಿಯೋ ಮಾಡ್ತೇನೆ. ನಮ್ಮ ಮನೆಯಲ್ಲಿ ಯಾವ ರೀತಿ ದೈವದ ಪೂಜೆ ಮಾಡ್ತೀವಂತ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಮನೆಗೆ ಬಂದ್ವಿ. ನಮ್ಮ ಮನೆಯಲ್ಲಿ ದೈವದ ಕಾರ್ಯ ನಡೀತಾ ಇದೆ. ನಮ್ಮ ಮನೆಯಲ್ಲಿ 5 ದೈವ, ಅದರಲ್ಲಿ ಮಂತ್ರದೇವತೆ, ಚಾಮುಂಡಿ ಗುಳಿಗ, ಕಲ್ಲುಟ್ಟಿ ಪಂಜುರ್ಲಿ ಮತ್ತು ಮಾಮಯ್ಯಮ್ಮ. ಇದು ಇಷ್ಟು ನಮ್ಮ ಮನೆಯಲ್ಲಿ ನಾವು ಪೂಜಿಸುವಂಥ ದೈವಗಳು. ಸೊ ಅಪ್ಪ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ನಾವು ಮಧ್ಯಾಹ್ನವೇ ಚಾಮುಂಡಿ ಗುಳಿಗ ಇದಕ್ಕೆ ಪೂಜೆ ಮಾಡ್ತೀವಿ. ಅಂದರೆ ಸಂಜೆ ಹೊತ್ತು ಪಂಜುರ್ಲಿ, ಕಲ್ಲುಟ್ಟಿ, ಆಮೇಲೆ ಮಾಮಯ್ಯಮ್ಮ ಇದಕ್ಕೆ ಸಂಜೆ ಹೊತ್ತೇ ಮಾಡಬೇಕಂತ ಪೂಜೆ ಮಾಡಬೇಕಂತ ಇದೆ. ಸೊ ಅದಕ್ಕೆ ಜ್ಯೋತಿಷ್ಯರಲ್ಲಿ ಕೇಳಿಬಿಟ್ಟು ನಾವು ಈ ಒಂದು ಚಾಮುಂಡಿ ಗುಳಿಗಕ್ಕೆ ಮಧ್ಯಾಹ್ನವೇ ಪೂಜೆ ಮಾಡ್ತೀವಿ ಮನೆಯಲ್ಲಿ. ಇವಾಗ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿದೆ. ಅಪ್ಪ ಯಾವ ರೀತಿ ಪೂಜೆ ಮಾಡ್ತಾರಂತ ನೀವು ವಿಡಿಯೋದಲ್ಲಿ ನೋಡ್ಬೋದು.
500 ರೂಪಾಯಿ ಇರ್ತದೆ.
ಹ್ಮ್.
ಕತ್ತಿಗೆ ನಾಡ್ಸರ್ ನಮ್ಮ ಮುಳು ನಾಡ್ಸರತ್ತೆ ಕಾವೇರಿ.
ಒಂಜಿ
ಕೊಡಿ ಬರಿಯವು.
ಆ ಕೊಡಿ ಬರಿಯಾರ ಅದು ಕಲ್ಲು.
ಆನಿ ಸಂತೆ ನಮ್ಮ ಪತಾತಿನ.
ಅವು ಪಡ್ಡು ಕರ್ಪೊಡು ಇಲ್ಲ ಸಾಯಿ ತೊಗೊಂಡು ಸಾಯಿ ಪೆಡ್ದೆ ತೊಂದ್ರೆ ಎಡ್ಡೆ ಕತ್ತಿ ಮಲ್ಲ ಏತಾಯ್ತು.
ಮುರುತು ದಿಗದ ಮಲ್ಪಾತು ಕಾರ್ಪ.
ಸ್ವಾಮಿ ಚಾಮುಂಡೇಶ್ವರಮ್ಮ
ಅತ್ತ ಆಮೇಲೆ ಸಂತೆ ಬರ್ತಾರೆ.
ಅವೇ ಅವು ಅಲ್ಲ.
ಕೋಲೋಡು ನುಡಿಗೆ ಬರೋಡು ಬೆಡಿಗೆ ಇಂಕುಲು ಮಲ್ತನ ಕೆಲಸಡು ಕಡಿ ಸಂತೋಷ ಸಿದ್ಧದ ಕೊರಂಡ ಆ ಗುಳಿಗನಲ್ಲ ಅಮ್ಮ ಅಲ್ಲ ಪಾತಿಮಲ್ಲ ಎಂಗಳಿಗೆ ಸಾಯತ್ತ ಉಂಡು ಲೆಕ್ಕ ಸ್ವಾಮಿ ಕಾರ್ಯ ಕೈ ಮುಗ್ದು ಸರಿ ಅವು ತಾರಾಯಿ ಒಂಜಿಗೆ
ಕರ್ಬಾತ.
ಮತ್ತೆ ಒಂಜಿ ಮಾತ್ರ ಯಾವ ತಿಪ್ಪಿರಾಟದಂಗೆ.
ಸರಿಂಜ. ಎನುಕುಲಿಗಾಡು ನಿನ್ನ ಸಂಸಾರಗಾಡು ಹೆಚ್ಚಿನ ಬರ್ಪಣ ಅಪರೋಗ ಇತ್ತಂಡಲ ಮರನೆಲಕ ಈಟ ಆ ಗುಲಿಗೆಲ್ಲ ಎಂಕಲಿಗೆ ಸಾಯತ್ತ ಇನಿ ಮುಟ್ಟಂಚ ಕೊರದು ಅತ್ತನ ಅಂಚಿನ ನಲ ಕೊರ್ದು ನಡಪಂದೋಡು. ಈ ಪಾಂಡ ಪಂಚವರನು ಸಂತೋಷರು ಸೂರ್ಯಚಂದ್ರ ದೇವರ ಕಾಲ ಮುಟ್ಟ ಕೈಕೊಂದು ನನಗೂ ನನ್ನ ಬರ್ಪೇರ್ಸದ ಅಗೇಲು ನಿನ್ನ ನೆಕ್ ಪರ್ವ ಮಾತ ಅಗೇಲ್ ಸಂಬಂಧ ನೆಕ್ ಪರ್ವ ಸಂಬಂಧನಗು ಅಂಚಿನ ಜೀವಾಲಿ ಮಾತ ಸಾಯರ್ತ ಕೊರಡು ಬಂಡ ಅಮ್ಮಡಲ ಗುಲಿಗೆಲ್ಲ ಎಂಕುಲು ನಿಗಲಣಿ ಮಾಪು ನಟ್ಟು ಸಂತೋಷ ಕೈಕೊಂಡು ಇಂಚಿನ ಹೆಚ್ಚಿನ ಮಿತ್ತ ಸರಿ ಮಾತು ನಿಗಲು ಕೈಕೊಂಡು.
ಇನ್ನು ಸಂಜೆ ಹೊತ್ತು ಮಾಮಯ್ಯಮ್ಮಗೆ ಪೂಜೆ ಮಾಡ್ತಿದ್ದಾರೆ ಅಪ್ಪ. ಇದಕ್ಕೆ ಸಂಜೆ ಟೈಮಲ್ಲೇ ಪೂಜೆ ಮಾಡಬೇಕು ಅಂತಿದೆ. ಅದಕ್ಕೆ ಸೊ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಪೂಜೆ ಮಾಡ್ತಾ ಇದ್ದೇವೆ. ಆ್ಯಕ್ಚುಲಿ ಯಾರ ಮನೆಯಲ್ಲಿ ದನದ ಹಟ್ಟಿ ಇರುತ್ತೋ ಅವರಷ್ಟೇ ಮಾಮಯ್ಯಮ್ಮಗೆ ಪೂಜೆ ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲೂ ದನದ ಹಟ್ಟಿ ಇದೆ, ಅದಕ್ಕೆ ನಾವು ಕೂಡ ಮಾಮಯ್ಯಮ್ಮಗೆ ಪ್ರತಿ ವರ್ಷವೂ ಪೂಜೆ ಮಾಡ್ತೀವಿ.
ಇನ್ನು ಮಾಮಯ್ಯಮ್ಮನನ್ನು ನಾವು ಒಂದು ತೆಂಗಿನಕಾಯಿಗೆ ಅಲಂಕರಿಸಿ ಆ ರೂಪದಲ್ಲಿ ನಾವು ಮಾಮಯ್ಯಮ್ಮಗೆ ಪೂಜೆ ಮಾಡ್ತೀವಿ. ಇಲ್ಲಿ ನೋಡ್ಬೋದು ನೀವು, ತೆಂಗಿನಕಾಯಿಗೆ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದಕ್ಕೆ ನಾವು ಪೂಜೆ ಮಾಡ್ತೀವಿ. ದೈವಾರಾಧನೆ ಮಾಡುವುದೇ ನಮ್ಮ ಮನೆಗೆ ಒಂಥರ ಶಕ್ತಿ ಇದ್ದಂತೆ. ಇದೊಂಥರ ನಮ್ಮನೆ ನಂಬಿಕೆ ಕೂಡ. ನಾವು ಏನೇ ಕಷ್ಟವನ್ನು ದೈವದಲ್ಲಿ ಹೇಳ್ಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋದೇ ನಮಗೆ ನಂಬಿಕೆ ಅದು. ಸೊ ಪ್ರತಿ ವರ್ಷನೂ ಅಪ್ಪನೇ ದೈವದ ಪೂಜೆ ಮಾಡ್ತಾರೆ. ನೀವು ನೋಡ್ಬೋದು ಅಪ್ಪ ಯಾವ ರೀತಿ ಪೂಜೆ ಮಾಡ್ತಿದ್ದಾರೆ ಅಂತೇಳಿ. ಫುಲ್ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, ಮನೇಲಿ ತುಂಬ ಕೆಲಸ ಇತ್ತು. ಸೊ ಇವತ್ತಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಏನಾದರೂ ನನ್ನ ವ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಟಾಟಾ, ಬಾಯ್ ಬಾಯ್.
Hi Tanvi, hi ಅಂಪಲ, hi mummy.
ನೀ ಬಗ್ಲುರ್ಚಿ ಮಾರ, ಬಗ್ಲುರ್ಚಿ.
ಆದಿ ಹಾಯ್ ಮಂಪು, ಹಾಯ್ ಮಂಪುಲ ಎಲ್ಲ ಯೂಟ್ಯೂಬರ್. ಹಾಯ್ ಹಾಯ್ ಮಾಡುವಾಗ ಹಾಯ್ ಮಾಡು.
ಪುಲ್ಯಕಾಂಡಿದ ಸೊಲ್ಮೆಲು.